ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೆಂಗದೀರಿ? ಆರಾಮದಿರಿ ಅನ್ಕೋತೀನಿ. ನಾನು ಕೂಡ ಆರಾಮದೀನಿ ನೋಡ್ರಿ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಹೇಳ್ಕಿಸಿಂದ ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ್. ಬರ್ರಿ, ಇವತ್ತು ಬ್ಲಾಗ್ ಏನಂತ ನೋಡ್ಕೊಂಡು ಬರಮ್ರಿ. ನೋಡ್ರಿ, ಇವಾಗ ನೀರಿಟ್ಟು ಬೆಲ್ಲ ಹಾಕಿ ಇಲಚ್ಚಿ ಹಾಕಿ ಕುದಿಸ್ಲಾಕತ್ತೀನಿ ನೋಡ್ರಿ. ಏನು ಹೆಚ್ಚಿಗೆ ಸಾಮಗ್ರಿ ಹಾಕಿಲ್ರಿ, ರವೆ ಅಷ್ಟೇ ಹಾಕ್ತಾ ಇದ್ದೀನಿ ನೋಡ್ರಿ. ಬೆಲ್ಲ, ಇಲಚ್ಚಿ, ನೀರು ಹಾಕಿ ಕುದಿಸಿದ ನಂತರ ಮತ್ತೆ ರವೆ ಹಾಕಿ ತಿರುವಾಡ್ಕೋತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಸಿಂಪಲಾಗಿ ರವೆ ಗಂಜಿ ಮಾಡ್ತಾ ಇದ್ದೀನಿ ರೀ. ನಮ್ಮ ಮಗಳಿಗೆ ಸ್ವಲ್ಪ ಆರಾಮಿಲ್ಲಲ್ರಿ, ಆಕೆಗೆ ಮೈ ಬೆಚ್ಚೋಗ್ಯದ್ರಿ. ಅದಕ್ಕೆ ರೊಟ್ಟಿ ಅನ್ನೋದು ಏನು ಉಣ್ತಾ ಇದ್ದಿಲ್ಲ ರೀ ಆಕೆ. ಅದಕ್ಕೆ ಈಗ ಮಾಡಿಕೊಟ್ರೆ ಉಣ್ತಾರಂತೇಳಿ ಕಿಶಿಂದು ಮಾಡಿಕೊಡ್ತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ. ಸಿಂಪಲಾಗಿ ರವೆ ಗಂಜಿ. ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ, ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಅಂತ ಹೇಳ್ತೀನಿ ರೀ ಫ್ರೆಂಡ್ಸ. ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ, ನಿಮಗೆ ಮತ್ತೊಮ್ಮೆ ನಮಸ್ಕಾರ ಎಂದು ಕೇಳಿಕೊಳ್ಳುತ್ತೇನೆ. ನೋಡಿರಿ, ಸಿಂಪಲಾಗಿ ರವೆ ಗಂಜಿ ಮಾಡ್ಲಕತ್ತೀನಿ ರೀ ನಾವು. ನೋಡ್ರಿ, ಕುದಿಲಾಕತ್ತದ್ರಿ ಅದು. ನಾನೇನು ಕೂಡ ಬಳಸಿಲ್ಲ ರೀ, ಸಿಂಪಲಾಗಿ ರವೆ ಗಂಜಿ ರೀ. ನಮ್ಮ ಮಗಳಿಗೆ ಆರಾಮಿಲ್ಲ ಅಲ್ರಿ, ಹಾಗಾಗಿ ರವೆ ಗಂಜಿ ಮಾಡಿದ್ದೀನಿ ಫ್ರೆಂಡ್ಸ. ಯಾವ ರೀತಿ ಅಂತೇಳಿ ನೋಡ್ರಿ. ಇಲ್ಲಿ ಗಂಗಾಳದಾಗ ಹಾಕಿದ್ದೀನಿ ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ಆರ್ಸ್ಲಕತ್ತೀನಿ ರೀ ರವೆ ಗಂಜಿ ರೀ ಅದು. ಈಗ ಯಾಕೋ ಮೈನೇ ಬೆಚ್ಚಾಗ್ಯದ್ರಿ. ನಾ ಹೊಲಕ್ಕೆ ಹೋಗಿನಲ್ರಿ, ಹಾಗಾಗಿ ಮಗಳದೇ ಚಿಂತೆ ರೀ ನನಗೆ, ಊರಿಗೆ ಕಮ್ಮದು ಇಲ್ಲ ಅಂತೇಳಿ ಕಿಶಿಂದು. ಇವತ್ತು ಹೊಲ್ದಾಗ ನಾನು ಕೂಡ ಊಟ ಮಾಡಿಲ್ಲ ರೀ. ಅದಕ್ಕೆ ಅದಕ್ಕೆ ಆಕೆಗೆ ಗಂಜಿ ಮಾಡಿಕೊಡ್ತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ್. ಯಾಕೆ ಹೊಲಕ್ಕೆ ಹೋಲಿ ಬೇಡ ಅಂತೇಳಿ ಅಲ್ಲಾಕತ್ತದ್ರಿ. ಜೀವ ಬಿಟ್ಟು ಹೋದ್ರೆ ಅವು ಜಾಸ್ತಿ ಆತಾವ ಅಂತೇಳಿ ಭಯ. ಕೆಲಸ ಬಿಟ್ಟರೆ ಮತ್ತು ಉಣ್ಣಕ್ಕೆ ಹೆಂಗೆ ಮಾಡೋದು ಅಂತೇಳಿ ಅದೊಂದು ಭಯ ರೀ ಫ್ರೆಂಡ್ಸ. ನೀವೆಲ್ಲರೂ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮೆಲ್ಲರೂ ಸಪೋರ್ಟ್ ಇದ್ದರೆ ನಾನು ವೀಡಿಯೋ ಹಾಕೋಕ್ಕಾಗಲ್ಲ ಫ್ರೆಂಡ್ಸ. ನಾನು ವೀಡಿಯೋ ಜಾಸ್ತಿ ಹಾಕ್ತಾ ಇಲ್ಲನೇ ಫ್ರೆಂಡ್ಸ. ನಮ್ಮಲ್ಲಿ ಒಂದೇ ಫೋನ್ ಅದಲ್ರಿ, ಹಾಗಾಗಿ ಜಾಸ್ತಿ ವೀಡಿಯೋ ಮಾಡೋಕೆ ಆಗ್ತಾಯಿಲ್ಲ ಫ್ರೆಂಡ್ಸ. ಎಲ್ಲರೂ ಕೂಡ ಕ್ಷಮಿಸಿಬಿಡ್ರಿ ಫ್ರೆಂಡ್ಸ. ಇಲ್ಲಿ ಉಳ್ಳಾಕತ್ತ ನೋಡ್ರಿ ನನ್ನ ಮಗಳು, ನಾನೇ ಉಣಿಸ್ತಾ ಇದ್ದೀನಿ ಫ್ರೆಂಡ್ಸ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ನಮಸ್ಕಾರಗಳು ಫ್ರೆಂಡ್ಸ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.